annabaghya ಯೋಜನೆ ಅಕ್ಕಿ ಹಣ ಇನ್ನು ಮುಂದೆ ಬರೋದಿಲ್ಲ, ಅದರ ಬದಲಾಗಿ ಒಂದಿಷ್ಟು ಪದಾರ್ಥಗಳನ್ನ ಸರ್ಕಾರ ಕೊಡುತ್ತೆ ಅಂತ ಹೇಳಿದೆ. ಏನದು, ಯಾವೆಲ್ಲ ಕ್ವಾಂಟಿಟಿಯಲ್ಲಿ ಕೊಡುತ್ತೆ, ಯಾವಾಗಿಂದ ಶುರುವಾಗುತ್ತೆ ಅಂತ ಹೇಳ್ತೀನಿ. ನಮ್ಗೆ ಅಕ್ಕಿ ಬೇಕು, ಅಕ್ಕಿ ಹಣ ಬೇಕು ಅಥವಾ ಬೇರೆ ಏನಾದ್ರೂ ಧಾನ್ಯ ಬೇಕು ಅಂತ ಸರ್ವೆ ನಡೆಸಿದಾಗ ತೊಂಬತ್ಮೂರು ಪರ್ಸೆಂಟ್ ಜನ ನಮಗೆ ಬೇರೆ ಧಾನ್ಯಗಳನ್ನ ಕೊಡಿ, ಬೇರೆ ತರ ಕೊಡಿ, ಅಕ್ಕಿ ಬೇಡ, ಅಕ್ಕಿ ಹಣನೂ ಬೇಡ ಅಂತ ಹೇಳಿದ್ರು. ಅವರ ಆಸೆಯಂತೆ ಸರ್ಕಾರ ಈಗ ತೀರ್ಮಾನ ಮಾಡ್ಬಿಟ್ಟು ನಿಮಗೆ ತೊಗರಿಬೇಳೆ, ಉಪ್ಪು, ಸಕ್ಕರೆ, ಎಣ್ಣೆನ ಕೊಡ್ಲಿಕ್ಕೆ ಮುಂದಾಗಿದೆ. ರಾಜ್ ಏನು ನಿಮ್ ಕೇಂದ್ರ ಸರ್ಕಾರದಿಂದ ಬರುವ ಐದ್ ಕೆಜಿ ಅಕ್ಕಿ ಹಾಗೆ ಇರುತ್ತೆ, ಅದ್ರ ಜೊತೆಗೆ ಈಗೇನ್ ರಾಜ್ಯ ಸರ್ಕಾರ ಐದ್ ಕೆಜಿ ಅಕ್ಕಿ ಹಣ ಹಾಕ್ತಿದ್ರಲ್ಲ ಅಕೌಂಟಿಗೆ, ಅದು ಸ್ಟಾಪ್ ಆಗಿ ನೀವು ಅಕ್ಕಿ ತಗೊಳಕ್ ಬೇಕಾದ್ರೆ ಐದ್ ಕೆಜಿ ಅಕ್ಕಿನ ಜೊತೆಗೇನೆ ನೀವು ಈ ದಿನಸಿ ಕಿಟ್ಟನ್ನ ತಗೊಳ್ತೀರಾ. ಈಗ ನಾನು ಹೇಳ್ತಾ ಇರೋದು ಒಂದ್ ನಾಲ್ಕ್ ಜನ ಇದ್ರೆ ಒಂದ್ ರೇಷನ್ ಕಾರ್ಡ್ ಅಲ್ಲಿ ಇದ್ರೆ ಇಷ್ಟು ಕ್ವಾಂಟಿಟಿ ಸಿಗುತ್ತೆ. ನೀವು ಮೂರ್ ಜನ ಐದ್ ಜನ ಇದ್ರ ಅಂದ್ರೆ ಸ್ವಲ್ಪ ಡಿಫರ್ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ. ನಾಲ್ಕ್ ಜನ ಇದ್ದೀರಾ ಅಂದ್ರೆ ಎರಡ್ ಕೆಜಿ ತೊಗರಿಬೇಳೆ, ಒಂದ್ ಕೆಜಿ ಸಕ್ಕರೆ ಕೊಡ್ತಾರೆ, ಒಂದ್ ಕೆಜಿ ಅಯೋಡಿನ್ ಉಪ್ಪು, ಮತ್ತೆ ಒಂದು ಲೀಟರ್ ಅಡಿಗೆ ಎಣ್ಣೆ, ಅದು ತಾಳೆ ಎಣ್ಣೆ ಕೊಡ್ತಾ ಇದಾರೆ. ಎರಡ್ ಮೂರ್ ವರ್ಷದ ಹಿಂದೆ ಕೂಡ ಈ ರೀತಿಯಾಗಿ ಕೊಡ್ತಾ ಇದ್ರು, ಬಟ್ ಸ್ಟಾಪ್ ಆಗಿತ್ತು. ಅಡಿಗೆನ ಎಣ್ಣೆನ ತುಂಬಾ ಒಳ್ಳೆ ಗುಣಮಟ್ಟದ ಕೊಟ್ರೆ ಚೆನ್ನಾಗಿರುತ್ತೆ. ಫಸ್ಟ್ ರಿಸೀವ್ ಮಾಡಿದ್ಮೇಲೆ ನಮಗೂ ಗೊತ್ತಾಗುತ್ತೆ ಹೆಂಗಿದೆ ಅಂತ ಅಲ್ವಾ. ನೋಡೋಣ, ಕಾದ್ ನೋಡೋಣ ಯಾವ ಯಾವ ತರ ಇರುತ್ತೆ ಅಂತ. ಇದನ್ನ ಅಕ್ಟೋಬರ್ ಒಂದನೇ ತಾರೀಕಿನಿಂದ ಕೊಡ್ತಾ ಇದಾರೆ. ನೀವು ಇನ್ನೊಂದ್ ತಿಂಗಳು ಅಷ್ಟೇ ಅಕ್ಕಿ ಹಣ ತಗೊಳ್ಳೋದು. ನೆಕ್ಸ್ಟ್ ಮಂತ್ ಇಂದ ನಿಮ್ಗೆ ಅಕ್ಟೋಬರ್ ಒಂದನೇ ತಾರೀಕಿನಿಂದ ನಿಮ್ಗೆ ದಿನಸಿ ಬರ್ಲಿಕ್ಕೆ ಶುರು ಆಗುತ್ತೆ, ಓಕೆನಾ? ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಅಕ್ಕಿ ಕೊಡಿ ಕೊಡಿ ಅಂದಾಗ ಕೊಟ್ಟಿರ್ಲಿಲ್ಲ. ಇವಾಗ ಮೂವತ್ನಾಲ್ಕು ರೂಪಾಯಿ ಬೇಡ ನಮ್ಗೆ, ಇಪ್ಪತ್ತೆಂಟಕ್ಕಾದ್ರೂ ತಗೊಳ್ಳಿ ಅಂತ ಕೇಂದ್ರ ಸರ್ಕಾರ ಕೇಳಿದ್ರು. ರಾಜ್ಯ ಸರ್ಕಾರ ಬೇಡ, ಯಾಕಂದ್ರೆ ನಾವ್ ಈ ತರ ದಿನಸಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ನಿಮ್ಗೆ ಅಕ್ಕಿ.